ನಮಸ್ಕಾರಗಳು ನನ್ನ ಎಲ್ಲಾ ಪ್ರೀತಿಯ ಗೆಳೆಯರೇ. ಸೊ ಈ ಒಂದು ವಿಡಿಯೋ ಬಂದು ಒಂದು ಎಚ್ಚರಿಕೆಯ ವಿಡಿಯೋ Google ಕಡೆಯಿಂದ. ಸೊ ಏನಪ್ಪ ಅಕ್ಕ ಏನೋ ಹೇಳ್ತಿದ್ದಾಳೆ ಅನ್ಕೋಬೇಡಿ. ಇದು ನಿಮಗೆ ಈಗಾಗಲೇ ಗೊತ್ತಿದೆಯೋ ಇಲ್ಲವೋ ಎಂಬುದು ನಂಗೆ ಗೊತ್ತಿಲ್ಲ. ಸೊ ವಿಷಯ ಏನಪ್ಪ ಅಂದ್ರೆ Google company ಕಡೆಯಿಂದ ಒಂದು ನೋಟಿಸ್ ಬಂದಿದೆ. ಅದರಲ್ಲಿ ಹೇಳಲಾಗಿದೆ, ಯಾವುದೆಲ್ಲ Google ಅಕೌಂಟ್ಗಳು ಅಂದ್ರೆ ಜಿಮೈಲ್ ಅಕೌಂಟ್ಗಳು ಎರಡು ವರ್ಷದಿಂದ ಯಾವುದೇ ರೀತಿಯಲ್ಲಿ ಉಪಯೋಗ ಮಾಡಲಿಲ್ಲವೋ ಆ ಎಲ್ಲ ಅಕೌಂಟ್ನಲ್ಲಿನ ಡೇಟಾಗಳನ್ನು ಪೂರ್ಣವಾಗಿ ಡಿಲೀಟ್ ಮಾಡಲಾಗುವುದು ಎಂದು Google ಹೇಳಿದ್ದು. ಸೊ ಇಲ್ಲಿ ಏನೆಲ್ಲ ಅಕೌಂಟ್ಗಳು ಅಥವಾ ಯಾವುದೆಲ್ಲ ಡೇಟಾಗಳನ್ನು ಅಂದ್ರೆ ನೋಡಿ, ನಾವು ಯಾವುದೇ Googleನ ಸೇವೆಗಳನ್ನು ಪಡೆಯಲು ಮೊದಲು ಒಂದು Google account create ಮಾಡಬೇಕಾಗುತ್ತದೆ. ಸೊ ಈ ಒಂದು Google account ಬಂದು ಒಂದು ಜಿಮೈಲ್ ಅಕೌಂಟ್ ಆಗಿರುತ್ತದೆ. ಸೊ ಇಲ್ಲಿ Googleನ ಸೇವೆಗಳು ಯಾವುದೇ ಇರಲಿ, ಅದು ಒಂದು ಜಿಮೈಲ್ ಸರ್ವಿಸ್ ಆಗಿರಲಿ, ಇಲ್ಲ ಒಂದು Google Meet, YouTube, Google Drive, Google Photos ಅಥವಾ Google Cloud ಏನೇ ಆಗಿರಲಿ, ಅದರಲ್ಲಿ ಎಲ್ಲಾ ಡೇಟಾ ಅಥವಾ ನಿಮ್ಮೆಲ್ಲಾ ಮಾಹಿತಿಗಳು ಶಾಶ್ವತವಾಗಿ ಡಿಲೀಟ್ ಆಗುತ್ತದೆ. ಸೊ Googleನ ಪ್ರಕಾರ ನಿಮ್ಮೆಲ್ಲಾ ಡೇಟಾಗಳನ್ನು ಬ್ಯಾಕಪ್ ಮಾಡಲು ಅಥವಾ ಡಿಲೀಟ್ ಆಗದ ಹಾಗೆ ಕ್ರಮ ತೆಗೆದುಕೊಳ್ಳಲು ಕೊನೆಯ ದಿನಾಂಕ ಬಂದು ಈ ತಿಂಗಳ ಅಂದ್ರೆ ಡಿಸೆಂಬರ್ ಮೂವತ್ತೊಂದು ಆಗಿರುತ್ತದೆ. ಸೊ ಇದಕ್ಕೆ ನೀವೇನಪ್ಪ ಮಾಡಬೇಕು ಅಂದ್ರೆ ನೋಡಿ, ನಿಮ್ಮ ನಿಮ್ಮ ಯಾವುದೆಲ್ಲ Google ಅಕೌಂಟ್ಗಳಿವೆ ಅಂದ್ರೆ ಅದು ಜಿಮೈಲ್ ಆಗಿರಬಹುದು, ಇಲ್ಲ ಯಾವುದೇ Google ಸೇವೆಗಳಾಗಿರಬಹುದು, ಒಮ್ಮೆ ಅದರಲ್ಲಿ ಲಾಗಿನ್ ಆಗಿ ಅದರಲ್ಲಿನ ಯಾವುದಾದರೂ ಒಂದು ಸೇವೆಯನ್ನು ಯೂಸ್ ಮಾಡಿ. ಅಂದ್ರೆ ಈಗ ಜಿಮೇಲ್ ಲಾಗಿನ್ ಆಗಿ ಒಂದು ಇಮೇಲ್ ಕಳಿಸಿ ಸಾಕು. ಸೊ ಹೀಗೆ ಮಾಡುವುದರಿಂದ ನಿಮ್ಮ ಅಕೌಂಟ್ ಏನಿದೆ ಅದು ಆಕ್ಟಿವ್ ಆಗಿದೆ ಅಂತ ತೋರುತ್ತದೆ. ಸೊ ಇದು ಒಂದು ಮುಖ್ಯವಾದ ಮಾಹಿತಿ. ಕಾರಣ ನಮಗೆಲ್ಲ ಗೊತ್ತಿದೆ, ನಾವು ನಮ್ಮೆಲ್ಲ ಕಾಲೇಜು ಡೇಸ್, ಸ್ಕೂಲ್ ಡೇಸ್ ಅಥವಾ ತುಂಬಾನೇ ನೊಸ್ಟಾಲ್ಜಿಯಾ ಆಗಿರುವ ನಮ್ಮ ಎಲ್ಲಾ ಫೋಟೋಗಳನ್ನು ಅಥವಾ ನೆನಪುಗಳನ್ನು ನಾವು Google Photos ಅಥವಾ Google Driveನಲ್ಲಿ ಸೇವ್ ಮಾಡಿರುತ್ತೀವಿ. ಸೊ ಅದೆಲ್ಲ ನಮ್ಮ ಅಮೂಲ್ಯವಾದ ನೆನಪುಗಳು. ಸೊ ಅದೆಲ್ಲ ಡಿಲೀಟ್ ಆಗದ ಹಾಗೆ ನೋಡಿಕೊಳ್ಳುವುದು ನಮ್ಮ ಕರ್ತವ್ಯ. ಇದಿಷ್ಟು ಈ ಒಂದು ವಿಡಿಯೋನಲ್ಲಿನ ಮಾಹಿತಿಗಳು. ನೀವು ನನ್ನ ಚಾನೆಲ್ಗೆ ಮೊದಲ ಬಾರಿ ಬಂದವರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಪ್ರೀತಿಯ ಅಕ್ಕನಿಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.